ನಮಸ್ಕಾರ ವೀಕ್ಷಕರೇ, ಹುಡುಗಾಟದ ಸಾವು ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹುಬ್ಬಳ್ಳಿಯ ಕಮರಿಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಗುರುಸಿದ್ದೇಶ್ವರ ನಗರ ಅಂತ ಹೇಳಿ ಅಲ್ಲಿ ಈಗ ರಜೆ ಇರ್ತದ ಬೇಸಿಗೆ ಕಾಲದಲ್ಲಿ ಮಕ್ಕಳು ಆಟ ಆಡ್ತಾ ಇರ್ತಾರೆ. ಅಂದ್ರೆ ಅಕ್ಕಪಕ್ಕದ ಮನೆಯರ ಎಲ್ಲ ಸ್ನೇಹಿತರು ಆಟ ಆಡ್ತಿರ್ತಾರೆ. ಸಂಜೆ ಸುಮಾರು 6:30ರಿಂದ 7 ಗಂಟೆ ಸಮಯದಲ್ಲಿ ಒಂದು ದುರಂತ ನಡೀತದೆ. 6ನೇ ಕ್ಲಾಸಿನ ಒಂದು ಹುಡುಗ ಈ 8 ಪಾಸ್ ಆಗಿ 9ನೇ ಕ್ಲಾಸಿನ ಅಂದ್ರೆ ಒಂದು 12-13 ವರ್ಷದ ಹುಡುಗಿಗೆ ಆ ಮನೆಯಿಂದ ಚಾಕು ತಂದು ಚುಚ್ಚಿ ಬಿಡ್ತಾನೆ. ಇಲ್ಲಿ ದುರಂತ ನೋಡಿ, ತಂದೆ ಸೋಮಶೇಖರ್ ಅಂತ ಹೇಳಿ ಅವರು ರೊಟ್ಟಿಯ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಮಾರ್ಕೆಟಿಗೆ ಹೋಗಿರ್ತಾರೆ. ಅವರಿಗೆ ಮನೆಯ ಆಸುಪಾಸಿನಿಂದ ಫೋನ್ ಬರ್ತದೆ, ಈ ಪಕ್ಕದ ಮನೆ ಹುಡುಗ ನಿಮ್ ಹುಡುಗನಿಗೆ ತಿವಿದ್ ಬಿಟ್ಟಿದ್ದಾನೆ. ಈ ಸೋಮಶೇಖರ್ ಅವರು ರೊಟ್ಟಿ ಬಿಸ್ನೆಸ್ ಮಾಡ್ತಾರಲ್ಲ, ಅವರಿಗೆ 3 ಮಂದಿ ಮಕ್ಕಳು, 2 ಹೆಣ್ಣು 1 ಗಂಡು. ಇದು ಒಬ್ನೇ ಗಂಡ್ಮಗ ಪಾಪ. ಈಗೇನು ತಿಳಿದಿದ್ದಾನಲ್ಲ ಆ ಹುಡುಗ, 6ನೇ ಕ್ಲಾಸಿನ ಹುಡುಗ, ಅವನ ತಾಯಿಯೇ ಆ ಹುಡುಗನನ್ನ ಕರ್ಕೊಂಡು ಹೋಗ್ತಾರೆ ಕಿಮ್ಸ್ಗೆ. ಅಂದ್ರೆ ಅದು ಏನಾಗಿದೆ ಗೊತ್ತಿರಂಗಿಲ್ಲ, ಪಾಪ ಹುಡುಗಾಟದಲ್ಲಿ ಆಗ್ಬಿಡಿ ಅಂತ ಹೇಳಿ KMC ಕರ್ಕೊಂಡು ಹೋದಾಗ ಅಲ್ಲಿ ಬ್ರಾಡ್ ಡೆಡ್ ಅಂದ್ರೆ ಆ ಹುಡುಗ ಸತ್ತು ಹೋಗಿದ್ದಾನೆ ಅಂತ ಹೇಳಿ ಡಾಕ್ಟ್ರು ಪುನಃ ಕಳಿಸ್ತಾರೆ. ಈಗ ಕಮಿಷನರ್ ಶಶಿಕುಮಾರ್ ಅವರು ಹೇಳೋ ಪ್ರಕಾರ ಆ ಹುಡುಗ ಏನ್ ತಿಳಿದಿದ್ದಾನಲ್ಲ, ಆರೋಪಿಯನ್ನ ಕೂಡ ನಮ್ಗೆ ಬೇಸರ ಅನಿಸ್ತದೆ. ಆ ಹುಡುಗ ಕುಳ್ಳ ಹುಡುಗ ಇದ್ದಾನೆ, ಆತನ ಎತ್ಕೊಂಡು ಓಡಾಡೋದು ಫೋಟೋಗಳು ನೋಡಿದ್ವಿ, ಬೇಸರ ಅನಿಸ್ತದೆ. ಒಂದು ಕಿವಿ ಮಾತನ್ನ ಅವರು ಹೇಳಿದ್ದಾರೆ, ಮಕ್ಕಳನ್ನ ಹಡದು ಬಿಟ್ಬಿಟ್ರಲ್ಲ, ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರಿ, ಜೊತೆಗೆ ಅವ್ರು ಏನೇನ್ ಮಾಡ್ತಾರಂತ ನೋಡಿ. ಯಾಕಂದ್ರೆ ಹುಡುಗಾಟ ದೊಡ್ಡ ಆಟ ಆಗ್ತದೆ, ಇಲ್ಲಿ ಆಗಿರೋದು ಹಂಗೆ. ಇಲ್ಲಿ ಪಾಪ ಆ ಹುಡುಗನಿಗೂ ಅನ್ನಕ್ ಬರಂಗಿಲ್ಲ, ಏನ್ ಮಾಡ್ಲಿಕ್ ಬರಂಗಿಲ್ಲ. ಆದ್ರೆ ಜೂನಿಯರ್ ಜಸ್ಟಿಸ್ ಅಂತಲ್ಲ, ಬಾಲಾಪರಾಧಿ ಅನ್ನೋ ರೀತಿನಲ್ಲಿ ಆಯ್ತು ಅನ್ನೋದೇ ಒಂದು ದುರಂತ. ಇಲ್ಲಿ ಈ ಟಿವಿ ಮೊಬೈಲ್ ಸದಾ ಹಿಡ್ಕೊಂಡು ಕೂತ್ಕೊಂಡು ಅದನ್ನ ನೋಡ್ತಾ ನೋಡ್ತಾ ಈ ಕ್ರೌರ್ಯಗಳನ್ನ ನೋಡಿ ಈ ಹುಡುಗ ಮನೆಯಿಂದ ತಗೊಂಡ್ಬಂದು ತಿಳಿದಿದ್ದಾನೆ ಅಂತಂದ್ರೆ ಮಕ್ಕಳ ಮೇಲೆ ಈ ಟಿವಿಯ ಕೆಲವೊಂದು ಕ್ರೈಮ್ ಸ್ಟೋರಿಗಳು ಆ ಇವು ಯಾವ ರೀತಿ ಪರಿಣಾಮ ಆಗ್ತದೆ. ಪಾಪ ಈಗ ಇಲ್ಲಿ ಮಗುವನ್ನ ಕಳ್ಕೊಂಡವರು ಅಳ್ತಾ ಇದ್ದಾರೆ, ಜೊತೆಗೆ ಆ ಹುಡುಗ ಅವನಿಗೆ ಕೂಡ ಈ ಬಾಲಾಪರಾಧಿ ಕೇಂದ್ರಕ್ಕೆ ಕಳಿಸ್ಬಿಡ್ತಾರೆ. ಇದೊಂದು ದುರಂತ. ಜೊತೆಗೆ ಆ ಮುಖ ತೋರಿಸ್ಲಿಕ್ಕೆ ಆಗಂಗಿಲ್ಲ. ಹೀಗಾಗಿ ಅವ್ರ ತಂದೆ ಏನ್ ಮಾತಾಡ್ತಾರೆ, ಕಮಿಷನರ್ ಏನ್ ಮಾತಾಡ್ತಾರೆ, ಜೊತೆಗೆ ಒಂದು ಸಂದೇಶ ಗರುಡ ಕೊಡ್ತದೆ, ಮಕ್ಕಳು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡಾಗ ಅವ್ ಏನ್ ನೋಡ್ತಾವಂತ ನೋಡಿ, ಹೊರಗಡೆ ಆಟ ಆಡುವಾಗ ಅವ್ರು ಏನ್ ಆಡ್ತಾರಂತ ನೋಡಿ. ಯಾಕಂದ್ರೆ ಮಕ್ಕಳು ದೇವರು ಒಂದೊಂದ್ ಸತಿ ತಪ್ಪು ಮಾಡಿಬಿಡ್ತಾರೆ. ಈ ಎಪಿಸೋಡ್ ಏನಿದೆ ಅಲ್ಲ, ಎಲ್ಲರಿಗೆ ನೋಡೋರ್ಗೆ ಮಕ್ಕಳಿಗೆ ಒಂದು ಪಾಠ ಆಗ್ಬೇಕು. ನಮಸ್ಕಾರ.
ಪ್ಯಾಂಟ್ ನನ್ನ ಮಗಂದ ನನಗೆ ಗೊತ್ತಾಗಲ್ಲ.
ಎಲ್ಲಿದಾಳನ್ರಿ? ನಾನು ಆಕಿನ ನೋಡತೇನ್ರಿ ಸರ.
ಅಣ್ಣ, ಫೋನ್ ಹಚ್ಚ, ನಂಬರ್ ಐತಿಲ್ಲ ಸೋಮಣ್ಣ ಅಂದರಲ್ಲಿ ಅಂದರ.
ಯಪ್ಪ! ಹಂಗೆ ಹೇಳ್ಬ್ಯಾಡ್ರಿ. ಹಂಗೆ ಹೇಳ್ಬ್ಯಾಡ್ರಿ ಸರ, ದಯವಿಟ್ಟು ಕೈ ಮುಗಿತೇನೆ, ಕೈ ಮುಗಿತೇನೆ.
ನೋಡಿ ಇಲ್ಲಿ ನೋಡಕ್ಕ, ಇಲ್ಲಿ ನೋಡಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಇಲ್ಲಿ ನೋಡು, ಇಲ್ಲಿ ನೋಡು, ನೀನ್ ಧೈರ್ಯವಾಗಿ ನಿಮ್ಮ ಅಕ್ಕನ ಸುಧಾರಿಸು ಆಯ್ತಾ?
ಹಂಗೆ ಹೇಳ್ಬ್ಯಾಡ್ರಿ ಸರ.
ನೀನೇ ಇಷ್ಟು ದುಃಖ ನಿಮ್ಮ ಅಕ್ಕ ಸತ್ತೋಗ್ಬಿಡ್ತಾಳೆ.
ಯಪ್ಪ
ನೀನ್ ಧೈರ್ಯವಾಗಿರು, ನೀನ್ ಧೈರ್ಯವಾಗಿರು.
ಸರ, ಕೈ ಮುಗಿತೇನ್ರಿ, ಹಂಗೆ ಹೇಳ್ಬೇಡ್ರಿ, ಬದುಕ್ಲಿ ಅಂತ ಹೇಳ್ರಿ.
ಇಲ್ಲಿ ನೋಡಿ, ನೋಡು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏನ್ ನಿನ್ನ ಹೆಸರು? ಏನಮ್ಮ ನಿನ್ನ ಹೆಸರು? ನೋಡಿ, ಏನ್ ನಿನ್ನ ಹೆಸರು?
ಸುಮಂಗ್ಲಾನಿ ಸರ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನು ನೋಡಿ, ನೋಡಿ, ನೀನ್ ಆಯ್ತು ಇವಾಗ
ಏನು ಉಳ್ದಿಲ್ರಿ ಸರ್. ಹರೇದ್ ಮಗನ ಕಳ್ಕೊಂಡ್ ನಮ್ಮ ಅಪ್ಪನ ಮೌನಿ ಹಿಂಗ ಸತ್ತಾರಿ.
ಕೇಳಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ. ನೀನ್ ಧೈರ್ಯವಾಗಿ ನಿಂತು ನಿಮ್ಮ ಅಕ್ಕನ ಸುಧಾರಿಸ್ಬೇಕು. ನೀನ್ ಹತ್ಕೊಂಡ್ ಕೂತ್ಕೊಂಡು ನೀನ್ ಆಯಮ್ಮನ ಸುಧಾರಿಸ್ಬೇಕು. ಹಾ, ಸಣ್ಣ ಹುಡುಗನ್ ಬಿಡ್ತೀಯ, ಎಲ್ಲರನ್ನು ಸುಧಾರಿಸ್ಬೇಕು.
ಆತ್ ಬಿಡ್ರಿ ಸರ್, ನಮ್ ಜೀವನಾನ ಮುಗಿತೀನ.
ಆಯ್ತು, ಅಲ್ಲಿ ಆಟೋ ಅಲ್ಲೆಲ್ಲ
ಹೋಗೋ ಆಗ್ತಾ ಇದಾರಿ ಸರ್. ಏನಾಗೈತಿ ಹೇಳ್ರಿ ಸರ್, ನಿಮ್ ಕಾಲ.
ನಡ್ರಿ
ಸರ್ ಹೇಳ್ರಿ, ಏನಾಗೈತಿ? ಕೈ ಮುಗಿತೇನೆ, ನಿಮ್ ಕಾಲು ಬೀಳ್ತೇನೆ ಸರ್, ಹೇಳ್ರಿ. ಒಂದೇ ಸರ.
ಸ್ವಲ್ಪ ಸೈಡ್ ತೆಗೀರಿ ಎಲ್ಲಾರ, ಸ್ವಲ್ಪ ಎಲ್ಲಾರ ಸೈಡ್ ತೆಗೀರಿ.
ಎಲ್ಲಿದಾರ ಏನ್ರಿ ಸರ್? ನಿಜಾನ ಹೇಳ್ರಿ ಸರ್, ಏನಾಗೈತಿ?
ಹಾಸ್ಪಿಟಲ್ದಾಗ ಇದ್ರ ಬರಾಕತ್ತಾರ. ಅವ್ರ ಮಗಳಗ.
ಅಲ್ಲೇ ಹುಡುಗನ ಆಪರೇಷನ್ ಮಾಡ್ಸೇರಿ ಮೊಮ್ಮಗಂದು SDMನ್ಯಾಗ ಅಲ್ಲಿದ್ದೀರಿ. ಹಿಂಗ ಅಂತಂದ್ರಿ ಏನಾಗೈತಿ ಹೇಳ್ರಿ ಸರ ನೀವು?
ಜಗಳ ಮಾಡ್ಕೊಂಡು ಬೇಸಳಮ್ಮ, ಧೈರ್ಯವಾಗಿರು. ನೋಡಿ, ನೀನ್ ಧೈರ್ಯವಾಗಿರು.
ಸರ, ನಾವ್ ಇರೋದ ಮಕ್ಕಳ ಸಂಬಂಧ ಬದುಕಿದ್ರಿ ಸರ.
ಕೇಳಿಲಿ.
ಹೆಣ್ಮಕ್ಳು ನಮಗೆ ಯಾರ?
ಕರ್ಕೊಂಡು ಹೋಗ್ಯಾರ. ಇಲ್ಲ, ದೊಡ್ಡ ಮಗನ ಕರ್ಕೊಂಡು ಕುಂತ.
ಏನಾಗೈತೆ ತಮ್ಮಗೆ? ಏನಾಗೈತಿ ಹೇಳ. ಮತ್ತೆ ಅವನ್ ಯಾಕೆ ಅಲ್ಲಿ ಹೋಯ್ದ್ರಿ? ತಮ್ಮನ್ ಯಾಕೆ ಹೋಯ್ದ್ರಿ ಅಲ್ಲಿ? ನನ್ನ ಜಡೆ ಪ್ಯಾಂಟ್ ನನ್ನ ಮಗಂದ ನನಗೆ ಗೊತ್ತಾಗಲ್ಲ. ಎಲ್ಲಿದಾಳನ್ರಿ? ನಾನು ಆಕಿನ ನೋಡತೇನ್ರಿ ಸರ. ಹೇಳ್ರಿ ಸರ್, ಏನಾಗೈತಿ ಹೇಳ್ರಿ.
ಸರ್ ಹಂಗೆ ಹೇಳ್ಬ್ಯಾಡ್ರಿ ನೀವು, ಸರ್ ಹಂಗೆ ಹೇಳ್ಬ್ಯಾಡ್ರಿ, ಹಂಗೆ ಹೇಳ್ಬ್ಯಾಡ್ರಿ ಸರ್, ದಯವಿಟ್ಟು ಕೈ ಮುಗಿತೇನೆ, ಕೈ ಮುಗಿತೇನೆ,
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಇಲ್ಲಿ ನೋಡು, ಇಲ್ಲಿ ನೋಡು.
ಹಂಗೆ ಹೇಳ್ಬ್ಯಾಡ್ರಿ ಸರ್.
ನೀನ್ ಧೈರ್ಯವಾಗಿ ನಿಮ್ಮ ಮಕ್ಕಳನ್ನ ಸುಧಾರಿಸು ಆಯ್ತಾ? ನೀನೇ ಎಷ್ಟು ದುಃಖ ನಿಮ್ಮ ಅಕ್ಕ ಸತ್ತೋಗ್ಬಿಡ್ತಾಳೆ. ನೋಡು, ನೀನ್ ಧೈರ್ಯವಾಗಿ, ನೀನ್ ಧೈರ್ಯವಾಗಿ ನೋಡಿ.
ಸರ್ ಕೈ ಮುಗಿತೇನ್ರಿ, ಹಂಗೆ ಹೇಳ್ಬ್ಯಾಡ್ರಿ, ಬದುಕ್ಲಿ ಅಂತ ಹೇಳ್ರಿ.
ನೋಡು, ನೋಡಿ, ನೋಡಿ, ಏನ್ ನಿನ್ನ ಹೆಸರು? ಏನಮ್ಮ ನಿನ್ನ ಹೆಸರು? ನೋಡಿ, ಏನ್ ನಿನ್ನ ಹೆಸರು?
ರೀ ಸರ್,
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನು ನೋಡಿಲ್ಲ.
ನಾವು ಏನು ಉಳ್ದಿಲ್ರಿ ಸರ್.
ನೀನ್ ಆಯ್ತು, ಇವಾಗ
ಹರೇದ್ ಮಗನ ಕಳ್ಕೊಂಡ್ ನಮ್ಮ ಅಪ್ಪ ನಮ್ಮ ಅವನು ಹಿಂಗ ಸತ್ತಾರ್ರಿ.
ಕೇಳಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ. ನೀನ್ ಧೈರ್ಯವಾಗಿ ನಿಂತು ನಿಮ್ಮ ಅಕ್ಕನ ಸುಧಾರಿಸ್ಬೇಕು. ನೀನೇ ಹತ್ತು
ವೈಟ್ ತಗೋದ್ರಿ.
ಸಣ್ಣ ಹುಡುಗನ್ ಬಿಡ್ತೀಯ, ಸುಧಾರಿಸ್.
ನಮ್ ಜೀವನಾನ ಮುಗಿತೀನಿ.
ಆಯ್ತು, ಅಲ್ಲಿ ಆಟೋ
ಹೇಳಿಲ್ಲ.
ಬ್ಲ್ಯಾಕ್ ಶರ್ಟ್ನವ್ರು ಯಾರು ಸರ್ ಇವರು?
ಜನ್ಮದಲ್ಲಿ ಇದಕ್ಕೆ ಇಟ್ಟು ನಾವು ಕೇಪಿಗೆ ಯಾಕೆ ತರಕ್ ಹೋಗಿದ್ರಲ್ಲ ನೀವು?
ಕಮಿಷನರ್. ಕಮಿಷನರ್.
ಇಲ್ಲೇ ನಮಗೂ ಒಮ್ಮಿಲ್ಲ ಕೇಳ್ತಿ, ನಾವೆಲ್ಲಾರ್ನು ಇಲ್ಲೇ ಮಣ್ಣಾಗ ಇಟ್ಟೋಗಿ ಬರ್ತೀನಿ.
ಸರ್ ಏನಾಗಿದೆ ಸರ್?
ಇದೆ ರೀ, ಮಾರ್ಕೆಟ್ ಹೋಗಿ ಬರ್ರಾಗ ಹಿಂಗ ಮನಿ ಕಡೆ ಎದುರಿಗಿನ ಹುಡುಗ ರೀ, ಅದು ಆಡ್ತಾ ಆಡ್ತಾ ಚಾಕು ತೊಗೊಂಡು ಹಾಕ್ಯಾನಂತ
ಯಾರಿಗೆ ಹಾಕಿದಾರೆ?
ನಮ್ಮ ಮಗ್ಗ.
ಎಷ್ಟು ವರ್ಷ ಅವ್ರಿಗೆ ಈಗ?
ಅವ 14 ವರ್ಷ ರೀ.
ಏನ್ ಮಾಡ್ತಿದ್ರು ನಿಮ್ಮ ಮಗ?
ಸ್ವಲ್ಪ ಸ್ವಲ್ಪ ಸರಿ ಸ್ವಲ್ಪ.
ಏನ್ ಮಾಡ್ತಿದ್ರು? ಎಷ್ಟೊತ್ತಿ ಸಲ ಅವರು?
ಓಣ್ಯಾಗ
ಏ ಅಲ್ಲೇ ಓಣ್ಯಾಗ ಆಡಾಕ ಕುಂತಿದ್ರಂತ್ರಿ.
ಹ್ಮ್ ಹ್ಮ್ ಹ್ಮ್
9th pass ಆಗಿ 10th ಈ ಸಲ
ಹ್ಮ್ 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 ಎದ್ರ ಸಂಬಂಧ ಆಯ್ತು ಏನಿದು?
ಎಷ್ಟೊತ್ತಿಗೆ ಆಗೈತ್ರಿ ಇದು?
ಆಟ ಆಡಾಕ ಕುಂತಿದ್ರಂತ್ರಿ.
ಹ್ಮ್ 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 ಬರೀ ಆಟ ಆಡ್ಕೊಂಡ್ರೆ ಜಗಳ.
ಇಲ್ಲಿ ಈ ಕಡೆ ನೋಡ್ರಿ.
ಹಾಂ, ನಾವು ಮಾರ್ಕೆಟ್ಗೆ ಹೋಗಿದ್ವಿ ರೀ.
ಹ್ಮ್.
ಹೋಗಿ ಬರ್ರಾಗ ಇವ ಅವರು ಇವರು ಮನೆ ಎದುರಿಗಿನ ಹುಡುಗ ಚಾಕು ತೊಗೊಂಡು ಹಾಕ್ಬಿಟ್ಟ.
ದಿನ ಆಟ ಆಡ್ತಿದ್ರು ನೋಡಿ ಯಥಾ ರೀತಿ ಅಲ್ಲ ದಿನ.
ಎಲ್ಲ ಎಲ್ಲರೂ ಕೂಡ ಆಡ್ತಾರ್ರಿ ಅಲ್ಲಿ. ಹಾಂ,
ಹ್ಮ್
ಅಲ್ಲ, ಮನಿಗ್ ಹೋಗಿ ಚಾಕು ತಗೊಂಡ್ಬಂದ್ ಚುಚ್ತಾರ ಹುಡುಗ.
ಅವ ಯಾರು ಹುಡುಗ?
ಈಗ ಅದೇ ನಾವು ಇದ್ದಿದ್ದಿಲ್ಲ ರೀ ಅಲ್ಲಿ, ನಾವು ಇದ್ದಿದ್ದಿಲ್ಲ
ಅದ
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಚುಚ್ಚಾರ?
ಇಲ್ಲಿ.
ಹೊಟ್ಟಿಗೆ.
ಅಂದ್ರೆ ನಿಮ್ಮ ಮಗ ಹುಡುಗರು ಇಬ್ರು ದೋಸ್ತರ?
ಎಲ್ಲಾರು ದೋಸ್ತರು ಓಣಾಗ
ಹ್ಮ್ ಹ್ಮ್. ಅಲ್ಲ, ದಿನ ಆಟ ಆಡ್ತಿದ್ರ ಪ್ರತಿದಿನ? ಈಗ ಸ್ಕೂಲ್ ಸೂಟಿ ಅದಾವ, ಹಿಂಗಾಗಿ ದಿನ ಆಟ ಆಡ್ತಿದ್ರ ಸಾಯಂಕಾಲ?
ಡೈಲಿ ಆಡ್ತಿರ್ತಾರ್ರಿ.
ಹ್ಮ್ ಹ್ಮ್ ಹ್ಮ್. ಅದೇ ರೀತಿ ಇವತ್ತು ಆಟ ಆಡ್ತಿದ್ರ.
ಹಾಂ, ನಾವು ಮಾರ್ಕೆಟ್ಗೆ ಹೋಗಿದ್ರಿ, ನಾನು ನಮ್ಮ
ಹ್ಮ್. ಆಯ್ತು, ಮಾರ್ಕೆಟ್ಗೆ ಹೋದ್ರಿ. ಮಾರ್ಕೆಟ್ಗೆ ಹೋಗಿ ಬರೋಳಗೆ ಏನಾಯ್ತು ಇಲ್ಲಿ ವಿಷಯ ಏನಾಯ್ತು?
ಇದೇ ಬಾಜು ಮನೆಯವ್ರು ಕರೆದು, ಇಲ್ಲ ಹಿಂಗೆ ಹಿಂಗೆ ಆಟ ಆಡ್ಕೊಂತ ಆಡ್ಕೊಂತ ಚಾಕು ಹಾಕ್ಯಾರ ನಿನ್ನ ಮಗ್ಗ, ಕೆಮ್ಸಿಗೆ ಒಯ್ದಾರ ನೋಡಿ ಅಂದ್ರು.
ಹ್ಮ್ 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 ಹ್ಮ್. ಕಿವಿಸಿ ಬಂದ್ ನೋಡಿದ್ರೆ ಏನಾಗೈತಿ?
ಇಲ್ಲಿ ಈಗ ಇವಾಗ ಒಳಗೆ ನೋಡಿದ್ರೆ ಡೆತ್ ಆಗೈತ್ರಿ.
ಹ್ಮ್ ಹ್ಮ್. ನೀವೇನ್ ಕೆಲಸ ಮಾಡ್ತೀರಿ?
ನಮ್ದು ರೊಟ್ಟಿ ಬಿಸ್ನೆಸ್ ಐತ್ರಿ.
ರೊಟ್ಟಿ ಬಿಸ್ನೆಸ್.
ಎಷ್ಟ್ ಜನ ಮಕ್ಕಳು?
ಇವ ಒಬ್ಬನೇ ರೀ.
ಒಬ್ಬನ ಗಂಡ ಮಗ, ಹೆಣ್ಮಕ್ಳು?
ಮೂರು ಜನ.
ಹ್ಞೂ ಹ್ಞೂ ಎಷ್ಟದ ಇವನು?
ಇವ ಲಾಸ್ಟ್ ರೀ ಇವ.
ಲಾಸ್ಟ್ ನೀವು.
ಇಬ್ರು ಒಂದೇ ಶಾಲೆಗೆ ಹೋಗ್ತಿದ್ರ ಅಥವಾ ಬೇರೆ?
ಇಲ್ಲ ರೀ, ಇಲ್ಲ, ಅವಂದು ಬೇರೆ, ಇವಂದು ಗೌರ್ಮೆಂಟ್ ಸ್ಕೂಲ್ ಇವಂದು.
ಹ್ಞೂ ಹ್ಞೂ ಒಂದೇ ಮನೆಯ ಕಡೆ ಇದ್ದಾರಂತ ಆಟ ಆಡ್ತಾರೆ, ದಿನ ಆಟ ಆಡ್ತಿದ್ರು, ಇವತ್ತು ಆಟ ಆಡತ್ತಾರ ಅಷ್ಟೇ.
ಹಾಂ,
ಹೌದಲ್ರಿ? ಇದ್ರ ಬದ್ರ.
ಅಲ್ಲೇ ಎದುರಿಗೆ ಅದು.
ನಿಮ್ಮ ಹೆಸರು?
ಸೋಮಶೇಖರ್.
ಕಮರಿಪೇಟೆ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂತಹ ಗುರುಸಿದ್ದೇಶ್ವರ ನಗರ ಅನ್ನುವಂಥ ಏರಿಯಾದಲ್ಲಿ ಸಂಜೆ ಒಂದು 6:30-7 ಗಂಟೆ ಸುಮಾರಿಗೆ ಹುಡುಗರು ಹುಡುಗರು ಆಟ ಆಡಬೇಕಾದ್ರೆ ಏನೋ ಒಂದು ಸ್ವಲ್ಪ ಗೊಂದಲ ಆಯಿತು ಅಂತಂದು ಒಂದು ಮಗು, 6ನೇ ಕ್ಲಾಸ್ ಓದ್ತಾ ಇರುವಂಥ ಮಗು, ಮನೆಯಿಂದ ಚಾಕು ತೊಗೊಂಬಂದ್ಬಿಟ್ಟು ಒಂದು ಇನ್ನೊಬ್ಬ ಜೊತೆಗೆ ಆಡ್ತಿದ್ದಂಥ ಹುಡುಗನಿಗೆ ಹಾಕಿದ್ದಾರೆ. ಅವನು 9ನೇ ಕ್ಲಾಸ್ ಓದ್ತಾ ಇರುವಂಥ ಮಗು. ಇಮಿಡಿಯೇಟಾಗಿ ಯಾರು ಈ ಚಾಕುವನ್ನು ಹಾಕಿದ ಆ ಮಗುವಿನ ತಾಯಿನೇ ಒಂದು ಗಾಡಿ ಮಾಡ್ಕೊಂಡು ಇಮಿಡಿಯೇಟಾಗಿ ಆಸ್ಪತ್ರೆಗೆ ತೊಗೊಂಬಂದಿದ್ದಾರೆ. ಸೊ ಅವ್ರಿಗೆ ಗಾಯದ ತೀವ್ರತೆ ಮತ್ತು ಒಳಗಡೆ ಆಗಿರುವಂಥ ಪೆಟ್ಟಿನ ಅಂದಾಜಿಲ್ಲ. ಸೊ ತಂದಂಥ ಸಂದರ್ಭದಲ್ಲಿ KMCಯಲ್ಲಿ ಬ್ರಾಡ್ ಡೆಡ್ ಅಂತ ಹೇಳಿದ್ದಾರೆ. ಸೊ ಇದೊಂದು ಭಾಳ ಹೃದಯ ವಿದ್ರಾವಕ ಘಟನೆ. ಯಾಕಂದರೆ ಇದರಲ್ಲಿ 6ನೇ ಕ್ಲಾಸ್ ಮಗು, ಅದು ನೋಡಲಿಕ್ಕೂ ಒಂದು ಇಷ್ಟೇ ಇದೆ, ನಮ್ಮ ಸೊಂಟಕ್ಕೂ ಬರೋದಿಲ್ಲ, ಇಷ್ಟು ಹೈಟ್ ಇದೆ ಅಷ್ಟೇ. ಅದು ಈ ರೀತಿ ಒಂದು ಕೃತ್ಯ ಎಸಗಿಬಿಟ್ಟಿದೆ. ಮೃತ ಹೊಂದಿರುವಂಥ ಹುಡುಗ ಕೂಡ 8ನೇ ಕ್ಲಾಸ್ ಪಾಸಾಗಿ 9ನೇ ಕ್ಲಾಸ್ ಇದೆ. ಅವನಿಗೊಂದು 13-14 ವರ್ಷ ಇದೆ ಅಷ್ಟೇ. ಅನ್ಫಾರ್ಚುನೇಟ್ಲಿ ಒಬ್ಬನೇ ಮಗ. ಅವ್ರ ತಂದೆ ರೊಟ್ಟಿ ಮಾಡಿ ವ್ಯಾಪಾರ ಮಾಡುವಂಥ ಬಡ ಜನ, ಬಡ ಕುಟುಂಬ. ಈ ಆರೋಪಿ ಬಾಲಕ ಏನಿದ್ದಾನೆ ಅವನು ಕೂಡ ಭಾಳ, ಅವ್ರ ತಂದೆ ತಾಯಿ ಎಲ್ಲ ಭಾಳ ಒಂದು ಪುವರ್ ಬ್ಯಾಕ್ಗ್ರೌಂಡ್ ಇರುವಂಥವ್ರು. Very unfortunately this incident has happened. ಹಂಗಾಗಿ ಏನು ಪ್ರೊಸೀಜರ್ ಇದೆ ಆ ಪ್ರೊಸೀಜರ್ ಪ್ರಕಾರ ನಾವು ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಮತ್ತು ಜುವೆನೈಲ್ ಬೋರ್ಡ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಆ ಒಂದು ಪ್ರಕ್ರಿಯೆಯನ್ನು ಮಾಡಲಾಗತ್ತೆ. ಮತ್ತು ನಾನು ಎಲ್ಲ ಪೋಷಕರಲ್ಲಿ ಒಂದು ಮನವಿ ಮಾಡಲಿಕ್ಕೆ ಇಷ್ಟಪಡುವಂಥದ್ದು, ನೋಡಿ, 6ನೇ ಕ್ಲಾಸ್ ಮಗು ಚಾಕು ತೊಗೊಂಬಂದು ಹಾಕುವಂಥ ಒಂದು ಪ್ರವೃತ್ತಿ ಬೆಳೆದಿದೆ ಅಂತಂದರೆ ವೆರಿ ಅನ್ಫಾರ್ಚುನೇಟ್. ಎಲ್ಲೋ ಒಂದು ಕಡೆ ಇದು TV ಇರ್ಬೋದು, ಮೊಬೈಲ್ಗಳಿರ್ಬೋದು, ಆಮೇಲೆ ಮುಖ್ಯವಾಗಿ TV ಮತ್ತು ಮೊಬೈಲ್ಗಳಲ್ಲಿರುವಂಥ ಕ್ರೌರ್ಯ ಇರ್ಬೋದು. ಅದರ ಜೊತೆ ಜೊತೆಗೆ ಎಲ್ಲೋ ಒಂದು ಕಡೆ ತಂದೆ ತಾಯಿಗಳು ಆ ಮಕ್ಕಳನ್ನ ಗಮನಿಸೋ ರೀತಿಯಲ್ಲಿ ಮತ್ತು ಅಕ್ಕಪಕ್ಕದ ಮನೆಯವರು, ಸಮಾಜ ಎಲ್ಲರೂ ಈ ಒಂದು ಘಟನೆಯಿಂದ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಯಾಕಂದರೆ ಆ ಮಗುನ ಇನ್ನೂ ಆರೋಪಿ ಅಂತ ಏನು ಒಂದು ಆರೋಪಿ ಅಂತ ಕರೆಯೋ ಸಂದರ್ಭ ಬಂದಿದೆ ಬಿಟ್ಟರೆ ತಂದೆ ತಾಯಿಗಳು ಎತ್ಕೊಂಡು ಓಡಾಡೋಂಥ ಮಗು, ಯಾಕಂದರೆ ಇರೋದು ಸ್ವಲ್ಪ ಕುಳ್ಳ ಇದೆ. ತಂದೆ ತಾಯಿಗಳು ಎತ್ಕೊಂಡು ಒಂದೆರಡು ಫೋಟೋ ನೋಡಿದೆ, ತಂದೆ ತಾಯಿ ಎಲ್ಲ ಎತ್ಕೊಂಡಿದ್ದಾರೆ ಈ ಒಂದು 15 ದಿವಸ ವಾರದ ಕೆಳಗಡೆ ಆಗಿರುವಂಥ ಘಟನೆಯಲ್ಲಿ. ವೆರಿ ಅನ್ಫಾರ್ಚುನೇಟು, ಈ ಥರ ಇನ್ಸಿಡೆಂಟ್ಗಳಾಗಬಾರ್ದು. ದಯವಿಟ್ಟು ಎಲ್ಲ ಪೋಷಕರು ತಮ್ಮ ತಮ್ಮ ಮಕ್ಕಳ ಚಟುವಟಿಕೆ, ಅವ್ರ ಮನಸ್ಥಿತಿ, ಅದ್ರ ಬಗ್ಗೆ ಎಲ್ಲ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ನಾನು ಮನವಿ ಮಾಡ್ತೇನೆ. ಈ ಹಿಂದೆ ನಾನು ಬೆಂಗಳೂರು DCP ಇದ್ದಂಥ ಸಂದರ್ಭದಲ್ಲಿ ಒಂದು 7ನೇ ಕ್ಲಾಸ್ ಓದ್ತಿರುವಂಥ ಹೆಣ್ಮಗಳು ತನ್ನ ತಂದೆಯನ್ನೇ ಭಾಳ ಬ್ರೂಟಲ್ಲಾಗಿ ಕೊಲೆ ಮಾಡಿದ್ಲು. ಸೊ ಆ ಒಂದು ಸಂದರ್ಭದಲ್ಲೂ ಕೂಡ ನಾನು ಅದೇ ಮನವಿಯನ್ನು ಮಾಡಿದ್ದೆ. ಮಕ್ಕಳ ಮನಸ್ಥಿತಿ ಏನಿದೆ ಅನ್ನುವಂಥದ್ದನ್ನು ಸ್ವಲ್ಪ ನೋಡ್ತಾ ಇದ್ದೀವಿ. ತಮಗೆ ಗೊತ್ತಾಗಲಿಲ್ಲ ಅಂದರೆ ಟೀಚರ್ಸ್ ಕೇಳುವಂಥದ್ದು, ಅಥವಾ ಯಾರಾದರೂ ಸ್ವಲ್ಪ ನಿಮ್ಮ ಏರಿಯಾದಲ್ಲಿರುವಂಥ ಬುದ್ಧಿವಂತರು, ನಮ್ಮ ಮಗ ಹೆಂಗೆ ಆಟ ಆಡ್ತಾನೆ, ಹೊರಗೆ ಹೋದಾಗ ಏನು ರ್ಯಾಶ್ ಆಗಿರ್ತಾನ, ರೂಡ್ ಆಗಿರ್ತಾನ, ಅಗ್ರೆಸಿವ್ ಆಗಿರ್ತಾನ, ಅದೆಲ್ಲ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ. ಇದರಲ್ಲಿ ನೋಡಿ, ಮೃತ ಹೊಂದಿರುವಂಥ ಮಗು ಒಂದು ಕಡೆ ಆದರೆ, ಅದಕ್ಕೆ ಚಾಕು ಹಾಕಿರುವಂಥ 6ನೇ ಕ್ಲಾಸ್ ಮಗುವಿನ ತಾಯಿನೇ ಆ ಹುಡುಗನ ಕರ್ಕೊಂಡು ಒಂದು ಟೂ ವೀಲರಲ್ಲಿ ಹತ್ತಿಸ್ಕೊಂಡು ಹಾಸ್ಪಿಟ್ಲಿಗೆ ತೊಗೊಂಬಂದಿದ್ದಾರೆ. ಸೊ ಅವ್ರು ಮೋಸ್ಟ್ಲಿ ಚಾಕು ಹಾಕಿದ್ದಾರೆ, ಒಂಚೂರು ರಕ್ತ ಗಿಕ್ತ ಬಂದಿರ್ಬೋದು ಅಂತಂದು ಅಂದ್ಕೊಂಡಿದ್ದಾರೆ. ಅವ್ರದ್ದೇ ದುಃಖ ಜಾಸ್ತಿ ಇದೆ. ಸೊ ಇನ್ನು ವೆರಿ ಅನ್ಫಾರ್ಚುನೇಟು, ಈ ಥರ ಘಟನೆಗಳು ನಮ್ಮ ಕರಿಯರಲ್ಲಿ ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. 6ನೇ ಕ್ಲಾಸ್ ಮಗು ಒಂದು ತನ್ನ ಸ್ನೇಹಿತನ ಪರಿಚಯಸ್ಥರ ಮಗುಗೆ ಚಾಕು ಹಾಕಿ ಅದರಿಂದ ಸಾವಾಗಿರುವಂಥದ್ದು ನಾನಿದೇ ಫಸ್ಟ್ ನೋಡ್ತಿರೋದು. ನಮ್ಮ DCP Ravish ಅವರು ಹೇಳ್ತಾಯಿದ್ರು, ಅವರ ಒಂದು 33 ವರ್ಷ ಸರ್ವೀಸಲ್ಲಿ ಅವರು ಕೂಡ ಇಷ್ಟು ಚಿಕ್ಕ ವಯಸ್ಸಿನ ಮಗು ಈ ರೀತಿ ಕೃತ್ಯ ಎಸಗಿರುವಂಥದ್ದು ಫಸ್ಟ್ ಟೈಮ್ ನೋಡ್ತಾ ಇರೋದಂಥದ್ದು. ಸೊ ಹಂಗಾಗಿ ಇದೊಂದು ಸಮಗ್ರವಾದಂತಹ ಆತ್ಮಾವಲೋಕನ ಪ್ರತಿಯೊಬ್ಬರಲ್ಲೂ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.